ಈ ಅಪಾಯ ತಗೊಳ್ಳೋಕ್ಕೆ ನಾನು ಸಿದ್ಧ. ನನ್ನನ್ನೇ ಪೂರ್ತಿಯಾಗಿ ಮುಡಿಪಾಗಿಡೋಕೆ ಯಾವುದೇ ಬೆಲೆ ತರೋಕ್ಕೂ ಸಿದ್ಧ. ಈ ಥರದ ರೈಡಿಂಗ್ಗೆ ವಯಸ್ಸಾಯ್ತು. ಇಲ್ಲಿರುವ ನಿಮಗೆ ಯಾರಿಗೂ ನಾನು ಹೆಚ್ಚೇನೂ ಹೇಳೋ ಅಗತ್ಯ ಇಲ್ಲ. ಆದರೆ ಇಲ್ಲಿರೋ ಆಡಿಯೋ ತಂಡ, ಫೋಟೋಗ್ರಾಫರ್ಸ್ ಎಲ್ರೂ ಈಗ ಹೇಳೋದು ಗೌಪ್ಯವಾಗಿರಬೇಕು.
Hello?
ನಾವು ಮಾಡ್ತಿರೋ ಈ ಸಂಗತಿನ ತುಂಬ ಗಹನವಾಗಿ ಪರಿಗಣಿಸಬೇಕು. ಎಲ್ಲ ಕಡೆ ಎಲ್ಲರೂ ಸುಮ್ಮನೆ ಮಾತಾಡೋದು ಕೆಲಸ ಮಾಡಲ್ಲ. ಕಳೆದ 1.5 ವರ್ಷಗಳಿಂದ ನಾವು ಇನ್ನೊಂದು ವೇದಿಕೆಯನ್ನ ರಚಿಸಿದ್ದೀವಿ, conscious planet ಅಂತ. ಇದರ ಭಾಗವಾಗಿ ಮಣ್ಣನ್ನ ಪುನಶ್ಚೇತನಗೊಳಿಸೋ ಬಗ್ಗೆ ನೋಡ್ತಿದ್ದೀವಿ. ಮೊದಲನೇದಾಗಿ, ಕಳೆದ 50 ವರ್ಷಗಳಲ್ಲಿ ಸುಮಾರು 40%ಗಿಂತ ಹೆಚ್ಚು ಮೇಲ್ಮಣ್ಣು ನಾಶವಾಗಿದೆ. 80ರಿಂದ 100 ಬೆಳೆಗಳಿಗಾಗುವಷ್ಟು ಮಣ್ಣು ಮಾತ್ರ ಉಳಿದಿದೆ ಅಂತ UNCCD ಹೇಳ್ತಿದೆ. 50 ವರ್ಷಗಳಲ್ಲಿ ಗಂಭೀರವಾದ ಆಹಾರ ವಿಪತ್ತು ಉಂಟಾಗಲಿದೆ. ಹಾಗಾಗಿ 75 ದಿನಗಳ ಒಂದು ಅಭಿಯಾನ ಮಾಡ್ತೀವಿ. ಮುಖ್ಯವಾಗಿ ಜಗತ್ತಿನಲ್ಲಿ ಮಣ್ಣಿನ ಬಗ್ಗೆ ಇರೋ ವಿಚಾರಧಾರೆನ ಬದಲಾಯಿಸೋಕೆ ಒಂದು ಹೃದಯಸ್ಪರ್ಶಿ ಯೋಜನೆ. ಯಾಕೆಂದರೆ ಮಣ್ಣು ಅತ್ಯಂತ ಅಮೂಲ್ಯವಾದದ್ದು ಮತ್ತು ಅದೀಗ ಅತ್ಯಂತ ದುರಂತಮಯ ಸ್ಥಿತಿಯಲ್ಲಿದೆ. ಈ ಅಭಿಯಾನ ಲಂಡನ್ನಿಂದ ಶುರುವಾಗಿ 23 ದೇಶಗಳಲ್ಲಿ ಸಾಗಿ 75 ದಿನಗಳಲ್ಲಿ ದೆಹಲಿ ತಲುಪುತ್ತೆ. ಬೈಕ್, ಒಬ್ಬನೇ ಬೈಕ್ನಲ್ಲಿ, ಇನ್ಯಾರಿಲ್ಲ.
You think I'll survive 30,000 kilometers?
30,000 ಕಿಲೋಮೀಟರ್ನ ಜೀವಂತವಾಗಿ ಕ್ರಮಿಸ್ತೀನಿ ಅನ್ಸುತ್ತಾ? ನೋಡೋಣ. 30,000 ಕಿಲೋಮೀಟರ್ಸ್ ಅಂದರೆ ತಮಾಷೆ ಅಲ್ಲ, ಸೀರಿಯಸ್ ವಿಷಯ.
ಈ ಅಪಾಯ ತಗೊಳ್ಳೋಕೆ ನಾನು ಸಿದ್ಧ. ನನ್ನನ್ನೇ ಪೂರ್ತಿಯಾಗಿ ಮುಡಿಪಾಗಿಡೋಕೆ. ಯಾವುದೇ ಬೆಲೆ ತೆರೋಕ್ಕೂ ಸಿದ್ಧ. ನಾವೊಂದು ಪೀಳಿಗೆಯಾಗಿ ಇದನ್ನ ಮಾಡಲೇಬೇಕು. ಈ ಥರದ ರೈಡಿಂಗ್ಗೆ ವಯಸ್ಸಾಯ್ತು.
<laughs> Oh.
ಇನ್ನೊಂದು 15 ವರ್ಷಗಳು ಏನೂ ಮಾಡದೆ ಆಮೇಲೆ ಸರಿಪಡಿಸೋದು ತುಂಬಾನೇ ಗಂಭೀರ ಸವಾಲಾಗುತ್ತೆ. ವೇಗ ಕಾಲಾಕಾಶಗಳನ್ನ ತೊಡೆದು ಹಾಕತ್ತೆ ಅಂತಾರೆ. ಆದರೆ ಸರಿಯಾಗಿ ಮಾಡದಿದ್ರೆ ವೇಗ ಮೂಳೆಗಳನ್ನ ಪುಡಿಯಾಗಿಸುತ್ತೆ. ಪರ್ಫೆಕ್ಟ್ ಅಲ್ಲದಿದ್ದರೂ ಸರಿಯಾದ್ದನ್ನ ಮಾಡೋಣ. ಕೆಲಸ ಮಾಡುತ್ತಾ ಮಾಡುತ್ತೆ.
Sadhguru, tentatively the date looks like 20th March the rally will start.
21ಕ್ಕೆ ಅವತ್ತು ವಿಷುವತ್ ಸಂಕ್ರಾಂತಿ. ವಸಂತ ವಿಷುವತ್ ದಿನ ಶುರುವಾಗಿ ಮುಗಿಯೋದು ವಿಶ್ವ ಪರಿಸರ ದಿನದಂದು. 75 ದಿನ ಎಷ್ಟು ಚೆನ್ನಾಗಿ ಪ್ಲಾನ್ ಆಗಿದೆ ನೋಡಿ. ನಾನು ಮಾಡಿದ್ದಲ್ಲ.
Do you think people realize how urgent the issue is?
ಗಂಭೀರತೆ ಅರ್ಥ ಆಗ್ತಿದ್ಯಾ? ನೋಡಿ, ನಾವು 100 ಜನರ ಒಂದು ತಂಡವನ್ನ ಮಾಡಬೇಕು ಕಂಟೆಂಟ್ ರಚಿಸೋಕೆ. ಅದು ಯಾವಾಗಾದರೂ ಶುರು ಆಗಬಹುದು, ಆದಷ್ಟು ಬೇಗ. ನಾನು ಅಗತ್ಯ ಸಂದೇಶಗಳನ್ನು ನೀಡ್ತೀನಿ. ಉಳಿದ ಕಂಟೆಂಟ್ಗಳನ್ನ ದೊಡ್ಡ ಮಟ್ಟದಲ್ಲಿ ಆರಂಭಿಸಬೇಕು. ಹ್ಯೂಮನ್ ಅನ್ನೋ ಪದ ಹ್ಯೂಮಸ್ ಅನ್ನೋ ಪದದಿಂದ ಬರುತ್ತೆ. ಪರಿಸರದ ಸಮಸ್ಯೆಗಳು ಚುನಾವಣೆಯ ವಿಷಯವಾಗಬೇಕು. ಸರ್ಕಾರಗಳು ಅವುಗಳಿಗಿರೋ ಪರಿಸರದ ಕಾಳಜಿ ಮೇಲೆ ಚುನಾಯಿತವಾಗಬೇಕು. ಜನರು ತಮಗೆ ಏನ್ ಬೇಕು ಅಂತ ಹೇಳದೆ ಹೋದರೆ ಇದು ಸಾಧ್ಯ ಆಗಲ್ಲ. ಒಂದು conscious planet ನ ಸೃಷ್ಟಿಸೋಣ.
ನಾಳೆಯಿಂದ ಪ್ರತಿದಿನ ಹೊಸ ಕಂಟೆಂಟ್ಗಳನ್ನು ರಚಿಸೋಕೆ ಅರ್ಧ ಗಂಟೆ ಸಮಯ ನೀಡೋಣ. ಮಧ್ಯರಾತ್ರಿಯಾದರೂ ಸರಿ, ನನಗೆ ಸಮಯ ಇಲ್ದಿದ್ರೂ ಅರ್ಧ ಗಂಟೆ ಅದಕ್ಕೆ ನೀಡೋಣ. ನಾವು ಮಹಾಶಿವರಾತ್ರಿಯನ್ನು ಮಣ್ಣಿನ ಈ ಅಭಿಯಾನಕ್ಕೆ ಜೋಡಿಸೋಣ. ಮಹಾಶಿವರಾತ್ರಿ 2022ಕ್ಕೆ ಸ್ವಾಗತ. ನೀವು ಈ ಭೂಮಿಯ ಸ್ನೇಹಿತರ? ನಾವು ಮಣ್ಣಿನ ಅಳಿವಿನ ಬಗ್ಗೆ ಮಾತಾಡ್ತಿದ್ದೀವಿ, ಆ ದಿಕ್ಕಿಗೆ ಸಾಗ್ತಿದ್ದೀವಿ. ನಮ್ಮ ಮಕ್ಕಳಿಗೆ ಅಂಥ ಜಗತ್ತನ್ನ ಬಿಟ್ಟು ಹೋಗಬಾರದು. ದಯವಿಟ್ಟು ಈ 100 ದಿನಗಳವರೆಗೆ ನಿಮ್ಮನ್ನ ಜೀವಂತವಾಗಿಟ್ಕೊಂಡು ಜಗತ್ತನ್ನ ಉಳಿಸೋಕೆ ನಿಮ್ಮ 5-10 ನಿಮಿಷಗಳನ್ನ ನೀಡಿ. ನಾವು ಕೊನೆ ಪಕ್ಷ 300ರಿಂದ 350 ಕೋಟಿ ಜನರಲ್ಲಿ ಮಣ್ಣಿಗೆ ವಿಪತ್ತು ಬಂದೊದಗಿದೆ, ಈ ಕುರಿತು ಏನಾದರೂ ಮಾಡಬೇಕು ಅನ್ನೋ ಅರಿವು ಮೂಡಿಸಬೇಕು. ಯುರೋಪ್, ಮಧ್ಯ ಏಷ್ಯಾ, ಅರೇಬಿಯಾದಾದ್ಯಂತ 14 ಬಹುಮುಖ್ಯ ಕಾರ್ಯಕ್ರಮಗಳು. ಬಹುಶಃ 200, 300 ಅಥವಾ 500 ಅತಿಥಿಗಳಿರ್ತಾರೆ. ಭಾರತದಲ್ಲಿ ಸುಮಾರು 9 ಕಾರ್ಯಕ್ರಮಗಳು, 14 + 9 ಒಟ್ಟು ಜಗತ್ತಿನಾದ್ಯಂತ 23 ಕಾರ್ಯಕ್ರಮಗಳು.
ಒಟ್ಟು 24 ಕಾರ್ಯಕ್ರಮ ಅಂದ್ಕೊಂಡಿದ್ವಿ. ಅದಕ್ಕೆ ಸರಿಯಾದ ತಯಾರಿ ಮಾಡ್ಕೋತಿದ್ವಿ. ನಮ್ಮ ತಂಡ, ಶೂಟಿಂಗ್ ವ್ಯವಸ್ಥೆ ಎಲ್ಲನೂ ಈ ರೀತಿ ಸಿದ್ಧಗೊಳಿಸ್ಕೋತಿದ್ವಿ. ಆದರೆ ಮಾರ್ಚ್ 21ಕ್ಕೆ ಲಂಡನ್ನಲ್ಲಿ ಕಾರ್ಯಕ್ರಮ ಆರಂಭ ಮಾಡೋ ದಿನ ಬಂದಾಗ ಅದು ಅಭಿಯಾನದ 19ನೇ ಕಾರ್ಯಕ್ರಮ ಆಗೋಗಿತ್ತು. ಅಂದರೆ ಅಭಿಯಾನ ಆರಂಭವಾಗೋಕ್ಕೂ ಮೊದಲೇ 18 ಕಾರ್ಯಕ್ರಮಗಳು ಆಗೋಗಿದ್ವು. ಸೊ ಈ ರೀತಿ ಇಡೀ ಯೋಜನೆ ನಾವು ಪ್ಲ್ಯಾನ್ ಮಾಡಿದ್ದಕ್ಕಿಂತ ಬೇರೆಯೇ ಮಟ್ಟಕ್ಕೆ ಹೋಯಿತು.
ಈ ಭೂಮಿ ಮೇಲೆ ಮಣ್ಣಿಗಾಗಿ ನಿಮ್ಮ ದನಿ ಜಗತ್ತಿನಾದ್ಯಂತ ಕೇಳಿಸ್ಬೇಕು. ಎಲ್ಲೆಲ್ಲಿ ವಿಶೇಷ ಸ್ಥಳಗಳಿದ್ವೋ ಅಲ್ಲಿ ಹೋಗಿ ಫೋಟೋ ತೆಗೆದು ಗಟ್ಟಿಯಾದ ಧ್ವನಿಯಲ್ಲಿ ಮಾತಾಡ್ತಿದ್ವಿ. ಮೈಕೆಲ್ಲ ಇರಲಿಲ್ಲ. ಒಂದು ವೇಳೆ ಅಲ್ಲಿ ಕೋವಿಡ್ ತುಂಬ ಇದ್ದಿದ್ರೆ ಬೈಕ್ನಲ್ಲಿ ನಿಧಾನವಾಗಿ ಸಾಗ್ತಿದ್ವಿ. 2 ವರ್ಷಗಳ ಹಿಂದೆ ಇದನ್ನ ಪ್ಲಾನ್ ಮಾಡೋಕೆ ಶುರು ಮಾಡಿದ್ವಿ. ಹೈಡ್ ಪಾರ್ಕ್ನಲ್ಲಿ 12 ಗಂಟೆಗಳ ಬೃಹತ್ ಸಂಗೀತ ಕಾರ್ಯಕ್ರಮ ಆಯೋಜಿಸೋಕೆ ಬಯಸಿದ್ವಿ.
8ರಿಂದ 10 ಪ್ರಖ್ಯಾತ ಸಂಗೀತಕಾರರನ್ನ ಕರೆಸಿ 12 ಗಂಟೆಗಳ ಒಂದು ಬೃಹತ್ ಕಾರ್ಯಕ್ರಮ, 2.5ರಿಂದ 5 ಲಕ್ಷ ಜನರು ಭಾಗವಹಿಸೋ ಹಾಗೆ. 2021 ಅಥವಾ 22ರಲ್ಲಿ ನಡೆದ ವುಡ್ಸ್ಟಾಕ್ ಕಾರ್ಯಕ್ರಮದ ಹಾಗೆ. ಆದರೆ ಕೋವಿಡ್ನಿಂದಾಗಿ ಎಲ್ಲಾನೂ ಮುಂದೆ ಹೋಯಿತು. ಇದನ್ನು ಬದಲಾಯಿಸಿ ದೊಡ್ಡ ಕಾರ್ಯಕ್ರಮಗಳು ಬೇಡ, ಯಾಕೆಂದರೆ ಅದಕ್ಕೆ ಅವಕಾಶ ಇರುತ್ತೋ ಇಲ್ವೋ ಗೊತ್ತಿಲ್ಲ ಅಂತನ್ನಿಸಿ ಅದನ್ನು ಹೆಚ್ಚಾಗಿ ಸೋಷಿಯಲ್ ಮೀಡಿಯಾ ಕಾರ್ಯಕ್ರಮವಾಗಿಸೋಣ ಅಂದ್ಕೊಂಡ್ವಿ. ಈಗ ಇದರ ಅಗಾಧತೆ ನೋಡಿ ಹೆದರ್ಕೋಬೇಡಿ, ಯಾಕೆಂದರೆ ಇಂದಿನ ಜಗತ್ತಲ್ಲಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಇತ್ಯಾದಿಗಳ ಬಗ್ಗೆ ನಿಮ್ಮ ಅನಿಸಿಕೆ ಏನೇ ಇರಲಿ,
Sadhguru, save soil, my friend.
Save soil.
ಕೇವಲ ಈ ವೇದಿಕೆಗಳು 300 ಕೋಟಿಯನ್ನ ತಲುಪಬಹುದು, ಬೇರೆ ಯಾವುದರಿಂದಲೂ ಆಗಲ್ಲ.
ಈ ಅಭಿಯಾನ ವೇಗ ಪಡೆದುಕೊಳ್ತಿದ್ದ ಹಾಗೆ, ಹೆಚ್ಚೆಚ್ಚು ಜನರು ಇದರಲ್ಲಿ ತೊಡಗಿಕೊಂಡ ಹಾಗೆ ಹೊರಗೆ ನಮ್ಮ ಸ್ವಯಂ ಸೇವಕರು ಕಾರ್ಯಗತರಾದರು. ಪ್ರತಿ 2 ವಾರಕ್ಕೆ ಮಣ್ಣಿನ ಬಗ್ಗೆ ಒಂದಲ್ಲ ಒಂದು ಕಾರಣದಿಂದ ಟ್ವಿಟ್ಟರ್ನಲ್ಲಿ ಟ್ರೆಂಡ್ ಆಗ್ತಿತ್ತು. ಸದ್ಗುರು ಮಧ್ಯಪ್ರಾಚ್ಯದಲ್ಲಿ ಇದ್ದಿದ್ದು
My dear brother Sadhguru, welcome to the United Arab Emirates.
trend ಆಯಿತು. Sadhguru UNCCDಯಲ್ಲಿ ಇದ್ದಿದ್ದು ಟ್ರೆಂಡ್ ಆಯಿತು. ಕಾಪ್ ಸಭೆಯಲ್ಲಿ ಸದ್ಗುರು ಮಾತಾಡಿದ್ದು ಟ್ರೆಂಡ್ ಆಯಿತು. ಭಾರತಕ್ಕೆ ಆಗಮಿಸಿದ್ದು, ಪ್ರಧಾನಮಂತ್ರಿಗಳೊಂದಿಗೆ ಮಾತಾಡಿದ್ದು ಟ್ರೆಂಡ್ ಆಯಿತು.
मिट्टी के प्रति स्नेह तो पैदा हुआ ही होगा, लेकिन भारत की मिट्टी की ताकत का भी दर्शन मिला।
ಈ ಅಭಿಯಾನ ಇಡೀ ಟ್ವಿಟ್ಟರ್ನಲ್ಲೇ ತುಂಬಿ ಹೋಯಿತು.
ನಮ್ಮ ಜೊತೆ ಯಾರೇ ಸೇರಿದರೂ ಅವರು ಸಲಹಾಕಾರರು ಅಂತಾಗಲಿ, ಅವರ ಮೇಲೆ ಯಾವುದೇ ಬಾಧ್ಯತೆ ಬೇಡ. ನಾಳೆ ಯಾರೋ ಕೇಸ್ ಮಾಡಬಹುದು, ಇನ್ನೇನೋ ಮಾಡಬಹುದು, ಅದು ನನ್ನ ಮೇಲಾಗಲಿ. ನಾನು ಉಳಿಲಿಲ್ಲ ಅಂದ್ರೆ ಯುವಜನರು 30,000 ಕಿಲೋಮೀಟರ್ನಲ್ಲಿ ಉಳಿದದ್ದನ್ನ ಕ್ರಮಿಸಬೇಕು. ಹಲೋ, ಏನು? ನಾನು ನಿಮ್ಮನ್ನೆಲ್ಲ ಕೇಳ್ತಿದ್ದೀನಿ, ನಾನು ಬದುಕುಳಿದೇ ಇದ್ರೆ ಉಳಿದ ಭಾಗಗಳಲ್ಲಿ ನೀವು ನಡಿಬೇಕು. ಇದೇ ಉತ್ಸಾಹವಿರಲಿ, ಇದನ್ನು ಸಾಕಾರಗೊಳಿಸೋಣ.
ಧಾರ್ಮಿಕ ನಾಯಕರು, ಉದ್ಯಮಿಗಳು, ಕ್ರೀಡಾಪಟುಗಳು, ಸಿನಿಮಾ ತಾರೆಯರು, ಸಂಗೀತ,
The drum is a
drums ಮತ್ತು ಡಿಜ್ಜೆರಿಡೋ ಮಣ್ಣಿಗೆ ತುಂಬಾ ಹತ್ತಿರವಾದ್ದು. ಅವೆರಡನ್ನೂ ಬಳಸಿದರೆ ಮಣ್ಣಿಗೆ ಇನ್ನೂ ಹತ್ತಿರವಾದ ಭಾವ ಬರಬಹುದು. ಸರಳವಾಗಿ ಲಲಲೇ ಲಲೇ ಲಲೇ ಅನ್ನೋದೇ ಇರಲಿ, ಎಲ್ಲರೂ ಹೇಳಬಹುದು. ಅದನ್ನೇ ಬಳಸಿ ಒಂದು ರೀತಿ ಮ್ಯೂಸಿಕ್ ಮಾಡಿ, ಮಧ್ಯೆ ಏನೋ ಹೇಳೋದು,
This very body is soil.
ನಂತರ ಫಾಸ್ಟಾಗಿ, ನಿಧಾನವಾಗಿ, ತುಂಬ ನಿಧಾನವಾಗಿ ಹಾಗೆ ಮಾಡಬಹುದಾ? ಏನು ಹೇಳ್ತೀರಿ? ನನಗನ್ಸಿದ್ದನ್ನ ಹೇಳ್ತಿದ್ದೀನಿ, ನೀವು ಹೇಳಿ. ಎಲ್ಲರೂ ಒಕ್ಕೊರಳಿನಿಂದ ಇದನ್ನ ಹೇಳಬೇಕು.
1, 2, 3, save soil.
ಧನ್ಯವಾದಗಳು.
Thank you, thank you.
ನಾವಿದನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾ ಮುಖ್ಯ. ಜಾಗತಿಕವಾಗಿ ಕಿಚ್ಚನ್ನು ಉಂಟು ಮಾಡೋಕ್ಕೆ ಒಂದು ಮಟ್ಟದ ಸಿದ್ಧತೆ ಮತ್ತು ನಾನು ಡ್ರಾಮಾ ಅಂತೀನಿ, ಯಾಕೆಂದರೆ ನಾನು ಸ್ವಲ್ಪ ಡ್ರಾಮಾ ಮಾಡಬೇಕು, ಅಪಾಯಕಾರಿ ಡ್ರಾಮಾ, ತುಂಬ ಅಪಾಯಕಾರಿ.
Well, <laughs> I use the
65ನೇ ವಯಸ್ಸಿನಲ್ಲಿ ಈ ಥರ ಬೈಕ್ ಸವಾರಿ ಮಾಡ್ತಾ ಲಂಡನ್ನಿಂದ ಕಾವೇರಿವರೆಗೆ 30,000 ಕಿಲೋಮೀಟರ್ ಕ್ರಮಿಸ್ತೀನಿ ಅಂದಾಗ ಬರೀ ಬೈಕ್ ಸವಾರಿ ಅಷ್ಟೇ ಅಲ್ಲ, ಮಧ್ಯೆ 691 ಕಾರ್ಯಕ್ರಮಗಳನ್ನು ನಡೆಸಿದ್ವಿ. ಅದು ಆತ್ಮಹತ್ಯೆ. 13, 14ನೇ ದಿನ ಅನ್ನೋ ಅಷ್ಟರಲ್ಲಿ ಎಲ್ಲ ಕಡೆ ಇದ್ದ ಸ್ವಯಂ ಸೇವಕರು, ಬೆಂಬಲಿಗರು, ಒಂದು ರೀತಿ ನಿದ್ದೆಗಣ್ಣಲ್ಲಿದ್ದವರು 13, 14ನೇ ದಿನ ನಿಧಾನವಾಗಿ ಎಚ್ಚೆತ್ತು ಜೋರಾಗಿ ಧ್ವನಿ ಎತ್ತಿದ್ರು ಮತ್ತು 100 ದಿನಗಳಲ್ಲಿ 391 ಕೋಟಿ ಜನರನ್ನ ತಲುಪಿದರು. ಈಗ 2022ರ ಆರಂಭದಲ್ಲಿ ಜನವರಿಯಲ್ಲಿ ಗ್ಲಾಸ್ಗೋನಲ್ಲಿ COP26 ನಡೀತು. ಮಣ್ಣು ಅನ್ನೋ ಪದದ ಉಲ್ಲೇಖನೇ ಅಲ್ಲಿರಲಿಲ್ಲ ಅಂತ ಅಲ್ಲಿದ್ದವರು ಹೇಳಿದರು. ಇವತ್ತು 20 ತಿಂಗಳೊಳಗೆ COP28ನಲ್ಲಿ ಈಗದು ಪ್ರಧಾನ ವಿಷಯವಾಗಿದೆ. UNCCD ಅಲ್ಲಿನ ಒಂದು ಕಾರ್ಯಕ್ರಮಕ್ಕೆ ಮಣ್ಣು the super star ಅಂತ ಹೆಸರಿಟ್ಟಿದೆ. ಅಂದರೆ ಮಣ್ಣು ಸೂಪರ್ ಸ್ಟಾರ್ ಆಗಿದೆ. UNCCDಯ COP16 ರಿಯಾದ್ನಲ್ಲಿ ನಡೀತಿದೆ. ಅಲ್ಲೂ ಮಣ್ಣು ಪ್ರಧಾನವಾಗಿದೆ. ಈ ಥರದ್ದಕ್ಕೆ ಯುರೋಪಿಯನ್ ಒಕ್ಕೂಟವನ್ನೇ ಅನುಸರಿಸ್ತಾರೆ.
ಅವರು ಹವಾಮಾನ ಸುಧಾರಣೆಯಲ್ಲಿ ಮಣ್ಣಿನ ಪುನಶ್ಚೇತನ ಅತ್ಯಂತ ಮುಖ್ಯ ಅಂತ ಘೋಷಿಸಿದ್ದಾರೆ. ಇದನ್ನ ಹಿಂದೆಂದೂ ಹೇಳಿರಲಿಲ್ಲ. ಅಂದರೆ ಅವರ ಗಮನವನ್ನ ಎಣ್ಣೆಯಿಂದ ಮಣ್ಣಿಗೆ ತರುವಲ್ಲಿ ಯಶಸ್ವಿಯಾಗಿದ್ದೀವಿ. ಇದು ಮಣ್ಣು ಉಳಿಸಿ ಅಭಿಯಾನದ ಸಾಧನೆ. ಅದ್ಭುತ ವಿಷಯ. ಗಮನ ಪಡೆಯೋದಷ್ಟೇ ಸಾಲಲ್ಲ, ಕಾರ್ಯಗತರೂ ಆಗಬೇಕು. ಇದನ್ನ ಸಾಕಾರಗೊಳಿಸೋಣ.